ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಮೊನ್ನೆ ಇನ್ನೂರ ಎಪ್ಪತ್ತು ಪಾಯಿಂಟ್ ಹಾಕ್ದ, ಅದಕ್ಕೂ ಮುಂಚೆ ಒಂದು ಎಪ್ಪತ್ತು ಪಾಯಿಂಟ್ ಹಾಕಿದ್ದ, ನಿನ್ನೆ ಒಂದು ನೂರ ಮೂವತ್ತು ಪಾಯಿಂಟ್ ಏರಿಸಿದ್ದ, ಇವತ್ತು ಇನ್ನೂರ ನಲ್ವತ್ತು ಪಾಯಿಂಟ್ ಎಲ್ಲ ಹಾಕ್ಬಿಟ್ಟ. ಎತ್ತಾಗ ನೋಡಿದ್ಲಿ ಅಂದರೆ ಈ ಇನ್ನೂರ ಎಪ್ಪತ್ತು ಪಾಯಿಂಟಿಂದ ಇನ್ನೂ ಒಂದು ನೂರು ಪಾಯಿಂಟ್ ಇಳಿಸ್ಬಿಟ್ಟ. ನಿನ್ನೆನೇ ಪ್ಲಸ್ ಟ್ರೆಂಡ್ ಬಂದಿತ್ತು. ನಾನು ಹೇಳಿದ್ದೆ ವಿದೇಶದವನು ಮಾಡ್ಬಿಟ್ಟು ಹೊರಡೋಗ್ಬಿಡ್ತಾನೆ ಅಂತ ನಾನು ಹೇಳಿದ್ದೆ. ಇಲ್ಲ, ವಿದೇಶದವನು ಸ್ಟಡಿಯಾಗಿರ್ತಾನೆ ಅಂತ ನೀವು ಅಂದ್ಕೊಂಡಿದ್ರಿ. ಬದಲಾಗಿ ಯಾವ ರಿಟರ್ನು ಬರೋದಿಲ್ಲ ಅಂತ ನಾನು ನಿಮ್ಮ ಹತ್ರ ಹೇಳಿದ್ದೆ. ಯಾಕಂದರೆ ಅಮೇರಿಕಾದಲ್ಲಿ ಟ್ರಂಪ್ ಬಂದು "This is a beautiful bill" ಅಂತ ಒಂದನ್ನು ತೊಗೊಂಡು ಬಂದು ಅವರಿಷ್ಟ ಬಂದಂತೆ ಟ್ಯಾಕ್ಸ್ನ ಕಟ್ ಮಾಡಿಬಿಟ್ರು. ಅಮೇರಿಕಾದಲ್ಲಿ ಫಿಸ್ಕಲ್ ಡೆಫಿಸಿಟ್ ಹಂಡ್ರೆಡ್ಸಿಂದ ಹೋಗ್ತಾ ಇದೆ. ಅಂದರೆ ತರ್ಟಿ ಇಯರ್ ಈಲ್ಡು, ಅಂದರೆ ಮೂವತ್ತು ವರ್ಷಕ್ಕೆ ಗೌರ್ಮೆಂಟ್ ಸಾಲ ತಗೊಂಡ್ರೆ ಈಲ್ಡು ಐದು ಪರ್ಸೆಂಟ್ಗಿಂತ ಮೇಲೆ ಜಾಸ್ತಿ ಎಲ್ಲವೋ ಹೋಗ್ಬಿಡ್ತು. ಅದು ಮಾತ್ರ ಅಲ್ಲದೆ ಇಪ್ಪತ್ತು ವರ್ಷದ ಈಲ್ಡು ಕೂಡ ಐದು ಪರ್ಸೆಂಟ್ಗೆ ಮೇಲೆ ಹೋಗ್ಬಿಡ್ತು. ಹತ್ತು ವರ್ಷದ ಈಲ್ಡು ಫೋರ್ ಪಾಯಿಂಟ್ ಸೆವೆನ್ ಹತ್ರ ಹೋಗ್ಬಿಡುತ್ತೆ. ಇದೆಲ್ಲ ಏನು ಸೇರುತ್ತೆ ಅಂದರೆ, ಇದ್ರ ಮೇಲೆ ಅಮೇರಿಕಾ ಸಾಲ ತಗೊಂಡ್ರೆ ಬಡ್ಡಿನ ತೆಗೆದು ಟೇಬಲ್ ಮೇಲೆ ಇಡು ಅಂತ ಹೇಳ್ತಿದೆ. ಝೀರೋ ಪರ್ಸೆಂಟ್ ಇದ್ದಿದ್ದು ಒಳ್ಳೆ ರೇಟಿಗೆ ಹೋಗ್ಬಿಡ್ತವೆ. ಅದರಿಂದ ಅಮೇರಿಕಾದಲ್ಲಿ ರೇಟ್ ಕಟ್ ಮಾಡಿದ್ರು ಶಾರ್ಟ್ ಟರ್ಮ್ ಈಲ್ಡಲ್ಲಿ ಎಫೆಕ್ಟ್ ಆಗುತ್ತೆ ಬಿಟ್ಟರೆ ಲಾಂಗ್ ಟರ್ಮ್ ಈಲ್ಡಲ್ಲಿ ದೊಡ್ಡದಾಗಿ ಯಾವ ತೊಂದರೆನೂ ಆಗಲ್ಲ. ಈ ಬಜೆಟ್ ಡಾಕ್ಯುಮೆಂಟ್ನ ನೋಡಿದ ಕೂಡಲೇ ಈ ಥರ ಹೇಳ್ತಾ ಇರುವಂಥ ಮಾರ್ಕೆಟು ನಾಳೆ ಬಜೆಟ್ ಈ ಥರ ಪಾಸ್ ಆದರೆ ಏನು ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಅದರಿಂದ ಮಾರ್ಕೆಟು ಹೆವಿ ಪ್ರೆಷರ್. ನಿನ್ನೆ ಎಸ್ ಆ್ಯಂಡ್ ಪಿ, ನ್ಯಾಸ್ಡ್ಯಾಕ್, ಡೌ ಎಲ್ಲದಕ್ಕೂ ಮರಣದ ಏಟ್ ಕೊಟ್ಟರು ಮಾರ್ಕೆಟಲ್ಲಿ. ಇಂಥ ಟೈಮಲ್ಲಿ Google times five times up ಆಗಿದ್ದು ಮೂರುವರೆ ಪರ್ಸೆಂಟಲ್ಲಿ ಕ್ಲೋಸ್ ಆಯಿತು. ಯಾಕೆ ಅನ್ನೋದನ್ನು ನಾವು ಕಾದಿದ್ದೆ ನೋಡೋಣ. ಇದರಿಂದ bitcoin record high three thousand one ಏಯ್ಟಿನಲ್ಲಿ ಇದ್ದಂಥ ಗೋಲ್ಡು ಸೇಫ್ ಆಗಿ three thousand two twenty two ಫಾರ್ಟಿನಲ್ಲಿ ಇದ್ದಂಥ ಗೋಲ್ಡು ಇನ್ನು ಒಂದು ನೂರು ಡಾಲರ್ ಜಾಸ್ತಿ ಆಗಿ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ನ ದಾಟಿ ಹೋಗ್ಬಿಟ್ಟು ತ್ರೀ ತೌಸಂಡ್ ತ್ರೀ ಫಾರ್ಟಿ ಟೂ ಅಂತ ಎಲ್ಲ ಮಾತಾಡ್ತಾ ಇರೋವಾಗ ಆ ಬೆನ್ನು ನೋಡಿ ಹೇಳಿದ್ರು. ಸೊ ಇದನ್ನು ನೋಡುವಾಗ ಇನ್ನೂ ಮಾರ್ಕೆಟ್ ಸರಿಯಾಗಿ ಏರಿಲ್ವಾ ಅನ್ನೋಂಥ ಒಂದು ಸಂದೇಹ ಬರುತ್ತೆ. ಯಾಕಂದರೆ ಇಲ್ಲಿ ಬಂದು ಏಯ್ಟ್ ತೌಸಂಡ್ ನೈನ್ ಸೆವೆಂಟಿ ಫೈವಲ್ಲಿದೆ. ನಾಳೆ ಇದೇ ಟ್ರೆಂಡ್ ಕಂಟಿನ್ಯೂ ಆಯಿತು ಅಂದರೆ ನೈನ್ ತೌಸಂಡ್ ಹೋಗ್ಬಿಡುತ್ತೆ. ಏಯ್ಟ್ ತೌಸಂಡ್ ನೈನ್ ಸೆವೆಂಟಿ ಫೈವ್ ಅನ್ನೋದು ಬಂದು twenty two carat, twenty four carat nine thousand two hundred ತ್ರೀಯಲ್ಲಿ ಹೋಗ್ಬಿಡ್ತು. ಜಿ ಎಸ್ ಟಿ ಸೇರಿಸಿದ್ಲೇನೆ ಅಲ್ಲಿ ಆಲ್ಮೋಸ್ಟ್ ಟೆನ್ ಪರ್ಸೆಂಟ್ ತಿರ್ಗಾ ಬಂದ್ಬಿಡ್ತು. ಇನ್ನೊಂದು ಅಕ್ಷಯ ಅಂತ ಒಂದು ಸೀನ್ ಹಾಕಿ ಇನ್ನೊಂದು ನೂರು ಡಾಲರ್ಗೆ ಏರ್ತು ಅಂದರೆ Accenture ತಿರ್ಗಾ ಹತ್ತು ಸಾವಿರನ ಹಾಕ್ಬಿಡುತ್ತೆ. ಈ ಗೌರ್ಮೆಂಟ್ ಅಂದಿರೋಂಥ ಬಾರೋಯಿಂಗ್ ರೂಲ್ಸು ಕಾಯಿನ್ಸ್ಗೆ ಅಗೇನ್ಸ್ಟ್ ಆಗಿ ಲೋನ್ ಕೊಡೋದಿಲ್ಲ ಅನ್ನೋದನ್ನ ಹೇಳ್ದಂಗೆ ಹೇಳಿದ್ದಾರೆ.
ಅಂದರೆ ಬ್ಯಾಂಕ್ ತಗೊಂಡಿರೋಂಥ ಕಾಯಿನ್ ಮಾತ್ರ ಲೋನ್ ಕೊಡ್ತೀವಿ, ಅದ್ರಲ್ಲಿ ಐವತ್ತು ಗ್ರಾಮ್ ಮಾತ್ರ ಕೊಡ್ತೀವಿ ಅಂತ ಹೇಳಿದಂದೇ ಹೇಳಿದ್ದಾರೆ. ಬೇಸಿಕ್ಲಿ ಈ ಥರ ರೂಲ್ಸ್ ಎಲ್ಲನೂ ಬಂದು ಜನರನ್ನ ಚಿನ್ನ ತಗೊಳ್ಳದೇ ಇರೋ ಹಾಗೆ ಮಾಡೋಕ್ಕಿರುವಂಥ ಒಂದು ಯೋಜನೆಗಳು. ಇದ್ರೂ ಇದನ್ನೆಲ್ಲ ದಾಟಿ ಜನ ಗೋಲ್ಡ್ನ ತಗೊಂಡೇ ತಗೋತಾರೆ. ಯಾಕಂದರೆ ಜನರಿಗೆ real value of money protect ಮಾಡಬೇಕು. ಈ ಗೋಲ್ಡ್ ಸಮಾಚಾರನ ಮಕ್ಕಳ ಪೇಜಲ್ಲಿ ಡೀಟೇಲ್ ಆಗಿ ಮಾತಾಡಿದ್ದೀವಿ. ಅದನ್ನು ನೀವು ನೋಡಿದ್ರಿ ಅಂದರೆ ನಿಮಗೆ ಅಪ್ಡೇಟ್ ಸಿಗುತ್ತೆ. ಇದರಿಂದ ನಾವು ಬಂದು ಇಟ್ಕೊಂಡಿರೋಂಥ ಗೋಲ್ಡ್ ಬಿಟ್ಟು ಸೂಪರ್ ಆಗಿದೆ, ಒಳ್ಳೆಯ ಪೊಸಿಷನ್ ಆಗಿದೆ, ಸಂತೋಷವಾಗಿದೆ. ಜಪಾನಲ್ಲಿ ಏಡ್ ಎಗರುತ್ತೆ ಅಂತ ನಾನು ಹೇಳಿದ್ರಿಂದ ಹೇಳಿದ್ದನ್ನು ನೀವೆಲ್ಲ ಸಂದೇಹ ಪಟ್ರಿ. ನೂರ ನಲವತ್ತೇಳು ಎನ್ನೆಲ್ಲದು ನೂರ ನಲವತ್ತೆರಡು ಎನ್ನ ಬಂದ್ಬಿಡ್ತು. ನೂರ ನಲವತ್ತೇಳು ಅನ್ನೋದು ನೂರ ನಲವತ್ತೆರಡಾಗಿ ಬಂದ್ಬಿಡ್ತು. ಇನ್ನೂ ಒಂದು ಏನು ಹೋಗಿ ಒನ್ ತರ್ಟಿ ಫೈವ್ವರೆಗೂ ಹೋಗುತ್ತೆ. ಈ ಸಂಖ್ಯೆ ಸ್ಟ್ರೆಂತಿಂದ ನಿಕ್ಕಿ ಮಾರ್ಕೆಟ್ ಬೀಳುತ್ತೆ ಅಂದರೆ ಬಿಟ್ಟು ಅಲ್ಲೇನಾದರೂ ಹಾಕಿ ಮತ್ತೆ ತೆಗಿಬೋದಾ ಅಂತ ನೋಡ್ತಾ ಇದ್ದೀವಿ. ಇನ್ನೂ ಹಾಕಿ ಸಿಕ್ಕಿಲ್ಲ, ಸಿಕ್ಕಿದ್ರೆ ಹೇಳ್ತೀವಿ. ಅಂದರೆ ಇನ್ನೂ ಪೇನ್ಫುಲ್ ಆಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಕೊನೆಯದಾಗಿ ಇಂಟರ್ನ್ಯಾಷನಲ್ ಒಂದು ನ್ಯೂಸು, ಬ್ರಾಡ್ ಫಿಮೆನ್ ಅಂತ ಒಂದು ಕಾರ್ನ ಬಿ ವೈ ಡಿ ಇಳಿಸಿದ್ದಾನೆ ಇಪ್ಪತ್ತೆರಡು ಸಾವಿರ ಯೂರೋದಲ್ಲಿ. Initial offer nineteen thousand five hundred euro ಇಂದ ಕೊಡ್ತೀನಿ ಅಂತಾನೆ. ಮಹೇಂದ್ರ ಆ್ಯಂಡ್ ಮಹೇಂದ್ರ ಪ್ರೈಸ್ಗೆ ಗಾಡಿ ಬಂದ್ಬಿಡ್ತು. ಇಂಡಿಯಾದಲ್ಲಿ ಯಾವಾಗ ಬರುತ್ತೆ ಅನ್ನೋದು ಕಷ್ಟ. ಹಂಗೆ ಬಂತು ಅಂದರೆ ಟಾಟಾಗೂ ಕಷ್ಟ, ಮಹೇಂದ್ರಾಗೂ ಕಷ್ಟ. ಈ ಆಟೋ ಮಾರ್ಕೆಟು ಹೇಗೆ ಡಿಸ್ಟರ್ಬ್ ಆಗುತ್ತೆ ಅನ್ನೋದನ್ನು ನಾವು ಯುರೋಪ್ನ ನೋಡಿ ತಿಳ್ಕೊಬೋದು. ಈಗ ಬಂದು ಚೈನಾದಿಂದ ಬಂದಂಥ ನ್ಯೂಸ್. ಈಗೇನು ಬಿಟ್ಟು ಬ್ಯಾಟ್ರಿ ಮೇಕರ್ ಕ್ಯಾಟಲ್ ಅನ್ನೋನು ಪಬ್ಲಿಕ್ ಇಶ್ಯೂ I P O ಹೋಗಿ ಹೋಗ್ಬಿಟ್ಟ. ಇದೆಲ್ಲಾನು ಚೈನಾ ನ್ಯೂಸ್. ಇದನ್ನೆಲ್ಲ ನೋಡುವಾಗ ಇಂಡಿಯಾದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನಾವು ನೋಡೋಣ. ಇಂಡಿಯಾದಲ್ಲಿ ಮೊದಲು ನಾವು ನೋಡಬೇಕಾಗಿರೋದು IndusInd Bank. ಅವ್ರ ರಿಸಲ್ಟ್ ಬಂದಿದೆ. ಇತಿಹಾಸದಲ್ಲೇ ಕಾಣದೇ ಇರುವಂಥ ಕ್ವಾರ್ಟರ್ ಫೋರ್ ಲಾಸ್ ಬಂದಿದೆ. ಎರಡು ಸಾವಿರದ ನಾನ್ನೂರು ಕೋಟಿವರೆಗೂ ಆಲ್ಮೋಸ್ಟ್ ಲಾಸ್. ಐವತ್ತು ಕೋಟಿ ಈ ಕಡೆ ಆ ಕಡೆ ಇಟ್ಕೊಳ್ಳಿ. ಬಟ್ ಓವರ್ ಆಲ್ ಆಗಿ ಬ್ಯಾಂಕು ಈ ವರ್ಷದಲ್ಲೂ ಸ್ವಲ್ಪ ಪ್ರಾಫಿಟ್ ಮಾಡಿದ್ದಾರೆ ಅನ್ನೋದನ್ನು ನಾವು ಹೇಳಬೇಕು. ಮ್ಯಾನೇಜ್ಮೆಂಟ್ ಬಂದು ಮೆಹ್ತಾ ಅನ್ನೋರೇ ಚೇರ್ಮನ್ನು. ಅವ್ರೇನು ಹೇಳಿದ್ದಾರೆ ಅಂದರೆ, ತುಂಬ ತಪ್ಪುಗಳು ನಡೆದಿದೆ, ನಾವೆಲ್ಲಾನು ಸತ್ಯನ ಹೇಳಿದ್ದೀವಿ. ಈ ಲಾಸು ಸಾವಿರದ ಒಂಬೈನೂರು ಕೋಟಿ ಅನ್ನೋದು, ಈ ಲಾಸ್ನ ನಾವು ಫುಲ್ಲಾಗಿ ತಗೋತೀವಿ. ಈ ಮೈಕ್ರೋ ಫೈನಾನ್ಸ್ ಬಂದು ಬರೀ ನೂರ ಎಪ್ಪತ್ತು ಕೋಟಿನೇ. ನಮ್ಮ ಇಂಟರ್ನಲ್ ಆಡಿಟರ್ನ ಹಾಕಿದ್ದಕ್ಕೆ ಸೀನಿಯರ್ ಮ್ಯಾನೇಜ್ಮೆಂಟ್ ಅಂತ ಹೆಸರು ಹೇಳಿಲ್ಲ. ನಾವೇ ಅರ್ಥ ಮಾಡ್ಕೋಬೇಕು M D, deputy C E O ಅಂತ. ಅವ್ರ ಮೇಲೆ ಕ್ರಿಮಿನಲ್ ಆ್ಯಂಡ್ ರೆಗ್ಯುಲೇಟರಿ ಆ್ಯಕ್ಷನ್ ತಗೋತೀವಿ ಅಂತ ಹೇಳ ಹೇಳ್ಬಿಡ್ತು. ಅವರ ಮೇಲೆ ಕ್ರಿಮಿನಲ್ ಆ್ಯಂಡ್ ರೆಗ್ಯುಲೇಟರಿ ಆ್ಯಕ್ಷನ್ ತಗೋತೀವಿ ಅಂತ ಹಾಕೋಕೆ ಹೇಳಿಬಿಡ್ತು.
ಸೊ ಬ್ಯಾಂಕ್ ನಿಫ್ಟಿ ನಾನ್ನೂರು ಪಾಯಿಂಟ್ ಡೌನ್ ಆಗಿದ್ದರೂ ಕೂಡ ಈ ಸ್ಟಾಕು ಮೇಲೆ ಏರಿದೆ. ಅದರಿಂದ ಇದರಲ್ಲಿ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ಡು. ಜೂನ್ ತರ್ಟಿಯತ್ತು ಒಳಗೆ ಹೊಸ ಸಿ ಇ ಒ ಯಾರು ಅಂತ ಅಷ್ಟರೊಳಗೆ ಹೇಳ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟಲ್ಲೇ ಮತ್ತು ಆರ್ ಬಿ ಐನ ಕೆದ್ಕಿ ಕೆದ್ಕಿ ಇವ್ರು ಹೇಳಿದ್ದೆಲ್ಲ ಸತ್ಯನ ಅಂತ ನೋಡ್ತಾರೆ. ಅದರಿಂದ ತಿರ್ಗಾ ಮತ್ತೆ ಒಂದು ಎಲೆಕ್ಟ್ರಾನಿಕ್ ಬರುತ್ತೆ. ಬಟ್ ಇವತ್ತು ಮೇನೋ ನೀವು ಸುಳ್ಳು ಹೇಳಲ್ಲ ಅಂತ ನಾವು ನಂಬೋದು. ಅಲ್ಲೇ ಒಂದು ಕ್ವಾರ್ಟರ್ ಲಾಸ್ ಒಂದು ಬ್ಯಾಂಕಲ್ಲಿ ಅಂದಿದ ತಕ್ಷಣ ನಾವು ಇಷ್ಟೊಂದು ಡ್ಯಾನ್ಸ್ ಆಗ್ತಾ ಇದ್ದೀವಲ್ಲ, ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ನ ಚೆನ್ನಾಗಿ ಕನ್ಸಿಡರ್ ಮಾಡ್ಬೋದು ಅಂತ ಹೇಳ್ತಾರೆ. ಅಲ್ಲೇನಪ್ಪ ಅಂದರೆ ಒಂದು ಯುಕೋ ಬ್ಯಾಂಕ್ ಸಿ ಇ ಅನ್ನು ಅರೆಸ್ಟ್ ಮಾಡಿ ಒಳಗಿಟ್ಬಿಟ್ರು, ಅದ್ರ ಬಗ್ಗೆ ಮಾತೇ ಆಡಲ್ಲ ಅಂತಾರೆ. ಇನ್ನೊಂದು ಬ್ಯಾಂಕ್ ಅವರು ಒಂದು ಬುಕ್ಕನ್ನು ಏಳು ಕೋಟಿ ಕೊಟ್ಟು ತಗೋತಾರೆ, ಅದ್ರ ಬಗ್ಗೆ ಮಾತಾಡೋದಿಲ್ಲ. ಎಷ್ಟೇ ಲಾಸ್ ಆದ್ರೂ ನಾವು ಮಾತಾಡೋದಿಲ್ಲ. ಎನಿವೇ, ಅದು ಸಿಸ್ಟಮೆಟಿಕ್ ಪ್ರಾಬ್ಲಮ್, ಅದನ್ನು ತಿದ್ದೋಕೆ ಆಗದೆ ಇರುವಂಥ ಒಂದು ತಪ್ಪು. ಸೊ ಅದನ್ನು ಹಂಗೆ ಅಲ್ಲೇ ಬಿಟ್ಬಿಡಲ್ಲ. ಸೊ ಏನು ಓವರಾಲ್ ಆಗಿ ಬ್ಯಾಂಕ್ ಬಗ್ಗೆ ನಾವು ಮಾತಾಡಿ ಮುಗಿಸ್ಬಿಟ್ವಿ. ಸೊ ಇದಾದ್ಮೇಲೆ Kaveri Seeds. Kaveri Seeds ಅಲ್ಲಿ ಈ ಓನರ್ ಏನು ಹೇಳ್ತಾರೆ ಅಂದರೆ, ಇಲ್ಲಿಗೆ ಈ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಡಿಫ್ರೆನ್ಸಸ್ ಈ ಟಾನ್ಸೇನಿಯಾದಲ್ಲಿ ಒಂದು ಅಗ್ರಿಮೆಂಟ್ ಇತ್ತು. ಸೊ ಆ ಅಗ್ರಿಮೆಂಟ್ ಮುಗಿದೋಯ್ತು, ಅದರಿಂದ ಅಂಡರ್ ಸ್ಟೇಟೆಡ್ ಪ್ರಾಫಿಟ್ಸು ಅಂತ ಹೇಳ್ತಿದ್ದಾರೆ. ಕ್ಯೂ ಒನ್ ಕ್ಯೂ ಟು ಚೆನ್ನಾಗಿರುತ್ತೆ, ಕ್ಯೂ ತ್ರೀ ಕ್ಯೂ ಫೋರು ಮೋಸವಾಗಿರುತ್ತೆ, ಎಸ್ಪೆಷಲಿ ಕ್ಯೂ ಫೋರ್ ತುಂಬ ಮೋಸವಾಗಿರುತ್ತೆ ಅಂತ ಹೇಳಿದ್ದಾರೆ. ಕಾಟನ್ ಡಿ ಡಿ ಬಂದು ನಮ್ಮ ಸೇಲ್ಸ್ ಸ್ವಲ್ಪ ಕಡಿಮೆ ಆಗಿದೆ, ಯಾಕಂದರೆ ಬಾಂಗ್ಲಾದೇಶೇ ನಮ್ಮ ಮೇನ್ ಮಾರ್ಕೆಟು. ಬಾಂಗ್ಲಾದೇಶದಲ್ಲಿರೋ ಪೊಲಿಟಿಕಲ್ಸಿಂದ ನಮ್ಮ ಸೇಲ್ಸ್ಗೆ ಸ್ವಲ್ಪ ಏಟು ಬೀಳ್ಬೋದು ಅಂತ ಹೇಳಿದ್ದಾರೆ. ಬಟ್ ವೆಜಿಟೇಬಲಲ್ಲಿ ನಾವು ಮಾಡಿರುವಂಥ ಪ್ರೋಗ್ರೆಸ್ಸು ನಮ್ಗೆ ಒಳ್ಳೆ ರಿಸಲ್ಟ್ಸ್ ಕೊಡ್ತಾ ಇದೆ, ಅದರಿಂದ ಅಗ್ರಿಕಲ್ಚರಲ್ಲಿ ವೆಜಿಟೇಬಲ್ ಸೇಲ್ಸ್ನ ಚೆನ್ನಾಗಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಇದನ್ನು ನೀವು ತುಂಬ ಇಂಪಾರ್ಟೆಂಟಾಗಿ ಗಮನಿಸಬೇಕು. ಮುಂದಿನ ವರ್ಷ ಸೂಪರ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಮಾರ್ಕೆಟ್ ಈಗ ತುಂಬ ಹೈ ಆಗಿದೆ, ಕರೆಕ್ಟ್ ಮಾಡಿದ್ರೆ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಇದಾದ ಮೇಲೆ I T C results ಬರೋದ್ರಲ್ಲಿದೆ. I T C results ಎಲ್ಲರೂ ಒನ್ ಪರ್ಸೆಂಟ್ ನೆಗೆಟಿವ್ ಆಗಿರುತ್ತೆ ಪ್ರಾಫಿಟ್ಟು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನಾನು ಒಪ್ಕೋತೀನಿ. F M C G sales ಕಡಿಮೆ ಆಗುತ್ತೆ, ಸಿಗರೆಟ್ ಸೇಲ್ಸ್ ಕೂಡ ಈ ಚೈನೀಸ್ ಇಂಪೋರ್ಟಿಂದ ಏಟು ಬೀಳ್ಬೋದು. ಸೊ ಇದರಿಂದ I T C ಏನಾದರೂ ಬಿತ್ತು ಅಂದರೆ thank you very much ಅಂತ ಹೇಳಿ ನೀವು ಸ್ವಲ್ಪ ಕನ್ಸಿಡರ್ ಮಾಡ್ಕೊಳ್ಳಿ. ಇಲ್ಲ I T C ತುಂಬ ಜನ ಕೇಳ್ತಾರೆ, I T C ಹೋಟೆಲ್ನ ಕನ್ಸಿಡರ್ ಮಾಡ್ಬೋದಾ ಅಂತ. ಅದು ಬೇಡ ಅನ್ನೋದು ನನ್ನ ಒಪಿನಿಯನ್. ಅದಕ್ಕೆ ಬದಲಾಗಿ I T ಸಿನ ಕನ್ಸಿಡರ್ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಅದೇ ಇವತ್ತು ಮಿಂಟಲ್ಲಿ ಒಂದು ನ್ಯೂಸ್ ನೋಡಿದೆ, ಟಾಟಾ ಸನ್ಸ್ ಬಂದು ಟಾಟಾ ಟೆಲಿಕಾಮ್ ಆ್ಯಂಡ್ ಟಾಟಾ ಟೆಲಿ ಮಹಾರಾಷ್ಟ್ರದಲ್ಲಿ ತೊಂಬತ್ತು ಸಾವಿರ ಕೋಟಿ ಇನ್ಕ್ರೀಸ್ ಮಾಡ್ತೀವಿ ಒಂದು ಸುದ್ದಿ ಹರಿದಾಡ್ತಾ ಇದೆ. ನಿಮ್ಮ ಹತ್ರ ಮುಂಚೆನೇ ಹೇಳಿದ್ದೆ ಟಾಟಾ ಅಂದರೆ ಯಾಕೆ ಸೇಫ್ ಅಂತ. ಲಾಸ್ ಆದ್ರೂ ಅಂಗಡಿನ ಹೇಗೆ ಮುಚ್ಚಬೇಕು ಅನ್ನೋದು ನಮಗೆ ಗೊತ್ತಿದೆ. ಲೇಟಾಗಿ ಕೊಟ್ಟರು ಲೇಟೆಸ್ಟ್ ಆಗಿ ಕೊಟ್ಬಿಡ್ತಾರೆ ಅಂತ ನಾನು ಹೇಳಿದ್ದೆ. ಆ ಹತ್ತೊಂಬತ್ತು ಸಾವಿರ ಕೋಟಿ ಮುಚ್ಚಿದಂಥ ಬಿಸ್ನೆಸ್ಸಲ್ಲಿ ಟೈಮ್ ವೇಸ್ಟ್ ಮಾಡ್ದಂಗೆ ಚೂಸ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ಫೇಸ್ ಮಾಡಿ ಕಾಸನ್ನ ಕೊಟ್ಟರು ಕೊಟ್ಬಿಡ್ತಾರೆ.
ಸೊ ಅದರಿಂದ ಇದೇನೇ ಎಪಿಕಲ್ ಪೊಸಿಷನ್. ಇದರಿಂದನೇ ನಾವು ಇದ್ರ ಜೊತೆ ಸುತ್ತಾಡ್ತಾ ಇದ್ದೀವಿ. Hyundai ಇಂಟರ್ನಲ್ ಟೀಮ್ ಬಂತು, ಯಾವ್ದಿಂದ ಬಂತು, ಇಲ್ಲೆಲ್ಲರೂ ನೋಡಿ ಮಾತಾಡಿದ್ರು. ನಮ್ಮ ಸೇಲ್ಸ್ ಏನು ದೊಡ್ಡದಾಗಿ ಏರೋದಿಲ್ಲ, ಮಾರ್ಕೆಟಲ್ಲಿ ಏನು ಬೇಸಲ್ಲಿರುತ್ತೋ ಅದೇ ಬೇಸಲ್ಲೇ ಏರುತ್ತೆ. ನಾವು ಬೇಕಾದರೆ ಸ್ವಲ್ಪ ಎಕ್ಸ್ಪೋರ್ಟ್ ಮಾರ್ಕೆಟ್ನ ನೋಡ್ಕೋತೀವಿ. ನಮ್ಮ ದೊಡ್ಡ ಗ್ರೋತ್ ನೋಡಬೇಕು ಅಂದರೆ ಮುಂದಿನ ಸೈಕಲಲ್ಲೇ ಬರುತ್ತೆ. ಆ ಸೈಕಲ್ ಯಾವಾಗ ಬರುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ರು. ಸೊ ಯಾರೆಲ್ಲ ಇದು I P ಎಮ್ದಲ್ಲಿ ನೋಡಿದ್ರಿ, ಯಾರೆಲ್ಲ ಅದನ್ನು ನೋಡಿದ್ರು, ಅವ್ರು ಬಿಳಿ ಬಟ್ಟೆ ತೊಗೊಂಡು ತಲೆ ಮೇಲೆ ಹಾಕೊಳ್ಳೋದೇನೆ. ಏನು ಚಿಂತೆ ಮಾಡಿ ಏನು ಪ್ರಯೋಜನ ಇಲ್ಲ. ಈ ಚಾನಲಲ್ಲಿ ಅದನ್ನು ನೋಡಬೇಡಿ, ಬೇಡ ಅಂತ ನಾನು ಅಡ್ವೈಸ್ ಮಾಡ್ತೀನಿ. ಗೂಗಲ್ ಒಂದು ಅನೌನ್ಸ್ ಮಾಡಿದ್ದಾನೆ. ಆಲ್ರೆಡಿ ಅವ್ನು ಎಲ್ಲ ಎ ಪ್ರಾಡಕ್ಟನ್ನು ಜೆಮಿನಿ ಇಂಟಗ್ರೇಟ್ ಮಾಡಿಬಿಟ್ಟ. ಸರ್ಚಲ್ಲಿ ಜೆಮಿನಿನ ಇಂಟಗ್ರೇಟ್ ಮಾಡಿ ಇನ್ನೂ ಬೆಟರ್ ಮಾಡ್ತೀನಿ ಅಂತ ಹೇಳೋಣ. ಹಿಂದೆ ಅಂತೀನಿ ಚಾರ್ಜ್ ಏನಿದೆ ಆಲಿ ಮಾಡ್ತಾರೆ. ಸೊ ನನ್ನ ತಮ್ಮ ವಿನೋದು ಯೂಸಸ್ this regularly. ಅವನೇ ಹೇಳ್ತಾನೆ ಚಾಟ್ ಜಿ ಪಿ ಬೆಟ್ರು ಅಂತ, ಇದು ಬೆಟರ್ ಆಗಿದೆ ಅಂತ. ಆಲ್ರೆಡಿ ಒಂದು ಬೀಳ್ಕಾರೋಂಥ ಮಾರ್ಕೆಟಲ್ಲಿ ಗೂಗಲ್ ಬಂದು ನಿನ್ನೆ ಐದು ಪರ್ಸೆಂಟ್ ಅಪ್ಪು. ಸೊ ಸರ್ಚ್ ಇಂಜಿನಲ್ಲೇ ಜೆಮಿನಿನ ಯೂಸ್ ಮಾಡ್ಬೋದು. ಅಮೇರಿಕಾ ಮಾತ್ರನೇ ಈಗ ನ್ಯೂಸಲ್ಲಿ ಬಂದಿದೆ. ತರ್ಟಿಯತ್ ಜೂನ್ಗೆ IndusInd Bank ಏನು ಮಾಡ್ತಾರೆ ಅಂತ ನಾವು ಕಾದಿದ್ದು ನೋಡೋಣ. ಐಫೋನ್ ಸೇಲ್ಸು ಇಂಡಿಯಾದಲ್ಲಿ ರೆಕಾರ್ಡಾಗಿ ಹೋಗ್ತಾ ಇದೆ. ಟಾಟಾಸ್ ಬಿಂಬಿವಿನ ಮಾಡಿ ಮಾಡ್ತಾ ಇದ್ದಾರೆ. ಅದೊಂದು ಲಾಸು ತುಂಬ ಭಯಂಕರವಾಗಿ ಏರಿದೆ. ಇನ್ನು ಆ ಲಾಸ್ ಯಾವಾಗ ಮುಗಿಯುತ್ತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಬಟ್ ನಿಧಾನವಾಗಿ ಕಾಂಪೊನೆಂಟ್ ಮ್ಯಾನುಫ್ಯಾಕ್ಚರಿಂಗ್ಗೆ ಹೋದರೆ ಅವರು ಪ್ರಾಫಿಟ್ ಅಂತ ಬರ್ತಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅನ್ನೋ ಸತ್ಯನೂ ಆಗಿರ್ಬೋದು. ಅಂದರೆ ಒಂದೊಂದು ಸಲನೂ ಮಾಡೆಲ್ ಬದಲಾಯಿಸೋವಾಗ ಕೃಷ್ಣರಿನ ಅವರು ಬದಲಾಯಿಸ್ತಾನೆ ಇರೋದ್ರಿಂದ ಯುಟಿಲೈಸೇಷನ್ ಕಾಸ್ಟು ತುಂಬ ಹೈ. ಅಮೆರಿಕಾ ಟರ್ಮ್ಸಲ್ಲಿ already Tata electronics Apple factory profitable ಆಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ಫಾಕ್ಸ್ಕಾನ್ ಆದಮೇಲೆ ಇಂಡಿಯಾದಲ್ಲಿ ದೊಡ್ಡ ಸಪ್ಲೈಯರ್ ಆಗೋದು ಟಾಟಾಸ್ ಆಗೇ ಇರ್ಬೋದು ಅಂತ ಮಾರ್ಕೆಟ್ ಎದುರು ನೋಡ್ತಾ ಇದೆ. ಈಗ ಸದ್ಯಕ್ಕೆ ಪಬ್ಲಿಕ್ ಇಶ್ಯೂ ಇಲ್ಲ. ಟಾಟಾ ಕ್ಯಾಪಿಟಲಲ್ಲಿ ನಿನ್ನೆ ಹೇಳಿದ ಥರನೇ ಇಂಪೈರ್ಮೆಂಟ್ ಏನು ಮ್ಯಾಕ್ಸಿಮಮ್ ಕಾಲದನ್ನ ಏರಿಸ್ಬಿಟ್ರು. ಮುಂದಿನ ಕ್ವಾರ್ಟರ್ಗೆ ಪಬ್ಲಿಕ್ ಇಶ್ಯೂ ಬರಬೇಕು. ಇದರಿಂದಾನೇ ನಾನು ಹೇಳ್ತೀನಿ, ಇದು ಆನೆಸ್ಟ್ ಕಂಪನಿ. ಬರದೇ ಇರುವಂಥ ಸಾಲ, ಬರೋಕ್ಕಾಗದೇ ಇರುವಂಥ ಸಾಲ ಅಂತ ಒಂದು ಲಿಸ್ಟನ್ನು ಹಾಕಿ ಸಾವಿರ ಕೋಟಿನ ಮುಂಚೆನೇ ರೆಕಾರ್ಡ್ ಮಾಡಿಬಿಟ್ಟ. ಬೇರೆನಾಗಿದ್ದು ಏನು ಮಾಡ್ತಿದ್ದ? ಪಬ್ಲಿಕ್ ಇಶ್ಯೂ ಹಾಕ್ಬಿಟ್ಟು ಇದೆಲ್ಲ ಹೇಳ್ತಿದ್ದ. ಸೊ ಸಾಧ್ಯ ಆದಷ್ಟು ನನ್ನನ್ನು ತಗೋಬೇಡಿ ಅಂತ ಇದು ಹೇಳ್ತಾ ಇದೆ. ಅದು ಮುಂಚೆನೇ ನಮಗೆ ಟಿ ಸಿ ಎಸ್ ವಿಪ್ರೋ ಹೇಳಿದ್ದಾರೆ. ಈ ಕಾಂಗ್ರೆಸ್ Accenture ಎಲ್ಲ ಏನು ಹೇಳ್ಬಿಟ್ರು ಅಂದರೆ, ಈಗ ಸದ್ಯಕ್ಕೆ ಸಂಬಳ hike ಎಲ್ಲ ಕೇಳಬೇಡಿ, ಕೆಲಸ ಬಿಡಬೇಕು ಅಂದರೆ ಬಿಟ್ ಬಿಟ್ಬಿಡಿ, ನಾವು ಬಂದು ಜೂನ್ ತಿಂಗಳಾದ್ಮೇಲೆ hike ಕನ್ಸಿಡರ್ ಮಾಡ್ತೀವಿ. ಒಂದೇ ಸಿಲ್ವರ್ ಲೈನಿಂಗ್ ಏನಂದರೆ Accenture ಪ್ರಮೋಷನ್ ಕೊಡ್ತೀನಿ ಅಂತ ಹೇಳಿದ್ದಾನೆ. ಆ ಪ್ರಮೋಷನಿಂದ ಸಂಬಳ ಜಾಸ್ತಿ ಆಗುತ್ತಾ ಅಂತ ನೋಡೋಣ. ಸಿಚುಯೇಷನ್ ತುಂಬ ಬ್ಯಾಡ್ ಆಗಿದೆ, ಎಷ್ಟು ಸುಧಾರಿಸುತ್ತೆ ಅನ್ನೋದನ್ನು ಕಾದಿದ್ದು ನೋಡೋಣ.
ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಹಾಗೆ ಸಾಧ್ಯ ಆದರೆ ಈ ವಿಡಿಯೋನ ನಿನ್ನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೂ ಹೇಳಿ. ಧನ್ಯವಾದಗಳು.